ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಓಕೆ, ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಮನೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ರಾಗಿ ಸರಿ ಹಿಟ್ಟು ಮಾರಾಟ ಮಾಡ್ತಾಯಿದ್ದೀನಿ ಅಂತಂದೇಳಿ. ನಿಮಗೆ ಬೇಕಾದರೂ ನೀವು ಆರ್ಡ್ರ್ ಮಾಡ್ಬೋದು. ಮತ್ತು ಅದಕ್ಕೆ ಅಮೌಂಟ್ ಎಷ್ಟು ಅನ್ನೋದನ್ನು ನಾನು ಈ ಲಾಗಲ್ಲಿ ಹೇಳ್ತೀನಿ. ಯಾಕೆ ಅಮೌಂಟು ಅಷ್ಟೊಂದು ರೇಟು ಅಂತಂದೇಳಿ ದಯವಿಟ್ಟು ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅದರಲ್ಲಿ ಹಾಕೋದು ನಾನು 20 ಐಟಮ್ಸ್ ಹಾಕ್ತೀನಿ, ನಿಮಗೆ ಗೊತ್ತು ಎಷ್ಟೆಲ್ಲ ರಾಗಿ ಸರಿಗೆ ಐಟಮ್ ಬೇಕಾಗುತ್ತೆ ಅಂತಂದೇಳಿ ಅಲ್ವಾ. ಇವಾಗ 1 kg ರಾಗಿಗೆ 40 ರೂಪಾಯಿ ಬೀಳುತ್ತೆ. ಮತ್ತು ತೊಗರಿಬೇಳೆ, ಆರೆಂಜ್ ಬೇಳೆ, ಹೆಸರು ಕಾಳು, ಜೀರಿಗೆ, ಕರಿಮೆಣಸು, ಬಾದಾಮಿಗಳೆಲ್ಲ 500 ಗ್ರಾಮ್ಗೆ ಅವೆಲ್ಲ ಎಷ್ಟು ರೇಟಿದೆ, ಗೋಡಂಬಿ ರೇಟಿದೆ ಅಲ್ವಾ. ಸೊ ಹಂಗಾಗಿ ಎಷ್ಟೊಂದು ಕಾಳುಗಳೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. 20 ಐಟಮ್ ಹಾಕಿ ಮಾಡಬೇಕು. ಸೊ ಹಂಗಾಗಿ ಅರ್ಧ ಕೆಜಿಗೆ ಎಷ್ಟು ಬೀಳುತ್ತೆ ಅಂತಂದರೆ 500 ಗ್ರಾಮ್ ಅಂದ್ಕೊಳ್ಳಿ. ಅರ್ಧ ಕೆಜಿ ಹಿಟ್ಟಿಗೆ ಒಂದು 3 ವಾರ ಬರುತ್ತೆ ಮಕ್ಕಳಿಗೆ, ನೀವು ತಿನ್ನಿಸ್ಬೋದು. ಎಷ್ಟು ದಿನ ಬರುತ್ತೆ ನೋಡಿ, 3 ವಾರ ಬರುತ್ತಂತ ನನ್ನ ಅಂದಾಜು. ಒಂದು ಅರ್ಧ ಕೆಜಿ ಹಿಟ್ಟಿಗೆ 400 ರೂಪಾಯಿ ಆಗುತ್ತೆ. ಮತ್ತು ಡೆಲಿವರಿ ಚಾರ್ಜ್ ನಿಮ್ಮದೇ ಆಗಿರುತ್ತೆ. ಡೆಲಿವರಿ ಚಾರ್ಜ್ ಅಂದರೆ ಬೆಂಗಳೂರಿಗಾದರೆ ಒಂದು 60 ರೂಪಾಯಿ ಈ ಥರ ಬೀಳುತ್ತೆ ಅನ್ನೋ ಕೇಳಬೇಕು. ಅದು ಡೆಲಿವರಿ ಚಾರ್ಜ್ ಎಷ್ಟಿದೆ ಅಂತಂದೇಳಿ ಕೇಳ್ತೀನಿ. ಆಮೇಲೆ ಔಟ್ ಆಫ್ ಅಂದರೆ ಹೊರಗಡೆ ಇಲ್ಲೇ ಸುತ್ತಮುತ್ತ ಹಳ್ಳಿ ಆ ಥರ ಆದರೆ ಒಂದು 120 ಈ ಥರ ಇರುತ್ತೆ ಚಾರ್ಜು, ಅಷ್ಟೇ, ಏನು ಜಾಸ್ತಿ ಇಲ್ಲ. ಅರ್ಧ ಕೆಜಿ ರಾಗಿ ಹಿಟ್ಟಿಗೆ 400, 1 ಕೆಜಿಗೆ 800 ರೂಪಾಯಿ ಬೀಳುತ್ತೆ. ನಿಮಗೆ ಯಾರಿಗಾದರೂ ಇಷ್ಟ ಇದ್ದರೆ ನನಗೆ ಆರ್ಡ್ರು ಮಾಡ್ಬೋದು. ತುಂಬ ಜಾಸ್ತಿ ಆಯಿತು ಅಂತಂದೇಳಿ ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ರಾಗಿ ಸರಿ ಮಾಡಿರೋದು ಎಷ್ಟೆಲ್ಲ ಕಾಳುಗಳು ಹಾಕಿದ್ದೀನಿ ಅನ್ನೋದನ್ನು ಒಂದು ಸಾರಿ ನೀವು ಹೋಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ಐಟಮ್ಸ್ ಹಾಕ್ತಾಯಿದ್ದೀನಿ ಅಂತಂದೇಳಿ. ಎಲ್ಲ ರೇಟು ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ ಇವಾಗ. ತೊಗರಿಬೇಳೆನೂ ಗಗನಕ್ಕೇರಿದೆ ರೇಟು, ಆರೆಂಜ್ ಬೇಳೆ ಅವೆಲ್ಲ ಸಿಕ್ಕಾಪಟ್ಟೆ ರೇಟು. ಪಿಸ್ತಾ, ಗೋಡಂಬಿ, ಬಾದಾಮಿ ಅವೆಲ್ಲ ಸಿಕ್ಕಾಪಟ್ಟೆ ರೇಟು. ಪ್ರೋಟೀನ್ ಅಂಶಗಳೆಲ್ಲ ಸಿಕ್ಕಾಪಟ್ಟೆ ರೇಟು.
ಬೇಜಾರಾಗಬೇಡಿ, ಈಗ ಹುಷಾರಿಲ್ಲ, ಕೋಲ್ಡ್ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟೈತೆ. ಅದಕ್ಕೋಸ್ಕರನೇ ನಾನು ಈಗ ಸ್ವಲ್ಪ ಮಧ್ಯೆ ಮಧ್ಯೆ ಈ ಥರ ಮಾತಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಕರ್ಕರ ಅಂತ ಶಬ್ದ ಬಂದುಬಿಡುತ್ತೆ. ಆವಾಗ ಗಂಟ್ಲು ಸರಿ ಮಾಡ್ಕೊತೀನಿ ಅಷ್ಟೇ. ಏನು ಅನ್ಕೋಬೇಡಿ, ನಿಜ ಕೋಲ್ಡ್ ಆಗಿದೆ ನೋಡಿ. ಸ್ಟೀಮ್ ಹಿಡ್ಕೊತಾ ಇದ್ದೀನಿ, ಟ್ಯಾಬ್ಲೆಟ್ ಹಾಕ್ಕೊಳಕ್ಕಾಗಲ್ಲ ಈ ಟೈಮಲ್ಲಿ. ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ, ಎದೆ ಹಾಲಿಗೆ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಯಾವ ಟ್ಯಾಬ್ಲೆಟ್ ಹಾಕ್ಕೊಂಡಿಲ್ಲ. ನಿನ್ನೆಯಿಂದ ಹುಷಾರಿಲ್ಲ ನನಗೆ. ಅದಕ್ಕೆ ಇದರಲ್ಲಿನೇ ಸ್ವಲ್ಪ ಜಂಡು ಬಾಮ್ ಹಾಕಿ ಸ್ಟೀಮ್ ಹಿಡ್ಕೊತಾ ಇದ್ದೀನಿ. ದಿನಕ್ಕೆ ಒಂದು 2 ಟೈಮ್ ಹಿಡ್ಕೊತೀನಿ. ಬೇಗ ಕಡಿಮೆ ಆಗಿಬಿಡುತ್ತೆ. ತಲೆಭಾರ ಎಲ್ಲ ಇರುತ್ತಲ್ಲ, ಅದು ಬೇಗ ಕಡಿಮೆ ಆಗಿಬಿಡುತ್ತೆ. ನೀವಾದರೂ ಅಷ್ಟೇ, ಏನಾದರೂ ಹುಷಾರಿಲ್ಲ ಅಂದರೆ ಟ್ಯಾಬ್ಲೆಟ್ ಹಾಕ್ಕೋಬೇಡಿ ದಯವಿಟ್ಟು. ಯಾಕಂದರೆ ಎದೆ ಹಾಲಿಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ನನ್ನ ಫ್ರೆಂಡು ಒಬ್ಬಳು ಹಾಗೆ ಮಾಡಿದ್ಲು. ತನಗೆ ಹುಷಾರಿಲ್ಲ, ಜ್ವರ ಏನೋ ಹೆವಿ ಜ್ವರ ಬಂದಿತ್ತಂತೆ. ಟ್ಯಾಬ್ಲೆಟೆಲ್ಲ ಡೆಲಿವರಿ ಆಗಿ ಒಂದು 3 ಮಂತ್ ಆ ಥರ ಆಗಿತ್ತಷ್ಟೇ. ಟ್ಯಾಬ್ಲೆಟ್ಗಳೆಲ್ಲ ಹಾಕ್ಕೊಂಬಿಟ್ಟಿದ್ದಾಳೆ ಹುಷಾರಿಲ್ಲ ಅಂತಂದೇಳಿ. ಆಮೇಲೆ ಎದೆ ಹಾಲೇ ಬರ್ಲಾರ್ದಂಗೆ ಆಗೋಯ್ತು ಅವಳಿಗೆ. ಅದಕ್ಕೆ ಫಾರ್ಮುಲಾ ಮಿಲ್ಕ್ ಕೊಡ್ತಾಯಿದ್ದಾಳೆ. ಇದುವರೆಗೂ ಆಯಿತು ಫಾರ್ಮುಲಾ ಮಿಲ್ಕೇ ಕೊಡ್ತಾ ಇದ್ದಾಳೆ. ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೆ ತಪ್ಪಾಗಿ ತಿಳ್ಕೊಬೇಡಿ. ಪ್ರಾಬ್ಲಮ್ ಆಗುತ್ತೆ, ಬೇಕಾದರೆ ಡಾಕ್ಟ್ರನ್ನ ಕೇಳ್ಬೋದು ನೀವು. ಟ್ಯಾಬ್ಲೆಟ್ಗಳನ್ನ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕ್ಕೊಳ್ಳೇಬೇಡಿ. ಒಂದೆರಡು ದಿನ 3 ದಿನ ಹೆಂಗೋ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಅದು ಸರಿ ಹೋಗುತ್ತೆ ಕೋಲ್ಡ್ ಅಥವಾ ಜ್ವರ ಆ ಥರ ಬಂದರೆ. ಓಕೆ, ತೀರಾ ಹುಷಾರಿಲ್ಲ ಅಂದರೆ ಆವಾಗ ಡಾಕ್ಟ್ರ್ ಹತ್ರ ಹೋಗಿ ಸೊಲ್ಯೂಷನ್ ತಗೊಳ್ಳಿ ಏನು ಅಂತಂದೇಳಿ. ಅದಕ್ಕೆ ನಾನು ಈ ಥರ ಹುಷಾರಿಲ್ದಾಗ ಯಾವ್ಯಾವ ಟ್ಯಾಬ್ಲೆಟ್ಗಳು ಹಾಕ್ಕೊಳ್ಳಲ್ಲ, ಸ್ಟೀಮ್ ಹಿಡ್ಕೊಂಬಿಡ್ತೀನಿ ಕೋಲ್ಡ್ ಆ ಥರ ಬಂದಾಗ. ಓಕೆ, ಗೊತ್ತಾಯ್ತಲ್ವ ರೇಟ್ ಎಷ್ಟಿದೆ ಅಂತಂದೇಳಿ. ಪ್ರತಿಯೊಂದು ರೇಟು ಜಾಸ್ತಿ ಇದೆ. ಅಕ್ಕಿದು, ರಾಗಿದು, ಹೊಸ ರಾಗಿ ಅದೆಲ್ಲ, ಮತ್ತು ರಾಗಿ ಎಲ್ಲ ತರಬೇಕು. ಅದು ನನಗೆ ರಾಗಿ ಎಲ್ಲ ಕೇರಕ್ಕೆಲ್ಲ ಬರಲ್ಲ. ರಾಗಿ ಹಸನು ಮಾಡೋಕ್ಕೆಲ್ಲ ಬೇರೆಯವ್ರನ್ನ ಕರೆಸ್ಬೇಕು. ಅವ್ರು ಕೂಡ ರಾಗಿ ಎಲ್ಲ ಕೇರಿಸಿ, ಅವ್ರು ಕೂಡ ತೊಳೆಸಿ, ಅವ್ರಿಗೂ ಚಾರ್ಜ್ ಅಂತಂದೇಳಿ ಅಮೌಂಟ್ ಕೊಟ್ಟು ಅದೆಲ್ಲ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ಇಷ್ಟು ಅಮೌಂಟ್ ಇದೆ. ನಿಮಗೆ ಯಾರಿಗಾದರೂ ನಿಮ್ಮ ಮನೇಲಿ ನಿಮಗೆ ಮಕ್ಕಳಿದ್ದಾರೆ, ಅಷ್ಟೊಂದೆಲ್ಲ ಕಾಳುಗಳು ತಂದು ತೊಳೆದು ಒಣಗಾಕಿ ಮತ್ತೆ ಹುರಿದು ಮತ್ತೆ ಬೀಸ್ಕೊಂಡು ಬಂದು ಮತ್ತೆ ಸೋಸಿ, ಇಷ್ಟೆಲ್ಲ ಹೆವಿ ಕೆಲಸ ಇದೆ, ನಮ್ಮಿಂದ ಮಾಡೋಕ್ಕಾಗಲ್ಲ ಅಂತಂದೇಳಿ ಯಾರಾದರೂ ಇರ್ತಾರಲ್ವ, ಅವರಿಗೆ ನೀವು ಆರ್ಡ್ರ್ ಮಾಡಿದರೆ ನಾನು ಇಲ್ಲಿಂದ ನಿಮಗೆ ಡೆಲಿವರಿ ಮಾಡಿಸ್ತೀನಿ ಮನೆಗೆ, ಡೈರೆಕ್ಟ್ ಮನೆಗೆ ಬರುತ್ತೆ. ಓಕೆ, ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಆರ್ಡ್ರ್ ಮಾಡೋರಿದ್ದರೆ ವಾಟ್ಸಪ್ ನಂಬರ್ನ ನಾನು ಇದರಲ್ಲಿ ಹಾಕಿರ್ತೀನಿ. ಓಕೆ, ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ಫೋನೆಲ್ಲ ಜಾಸ್ತಿ ಮಾಡೋಕ್ಕೆಲ್ಲ ಹೋಗಬೇಡಿ. ಏನಂದರೆ ಬೇಕಾದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ, ಯಾಕಂದ್ರೆ ಮಕ್ಕಳಿದ್ದಾರಲ್ವ ಜಾಸ್ತಿ ಎಲ್ಲ ಎಲ್ಲರದು ಮಾತಾಡೋಕ್ಕಾಗಲ್ಲ. ಅದಕ್ಕಾಗಿ ನಾನು ಫ್ರೀ ಟೈಮ್ ಆದಾಗ ನಾನು ಮೆಸೇಜಿಗೆ ರಿಪ್ಲೈ ಮಾಡ್ತೀನಿ. ನನ್ನ ನಂಬರ್ನ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಾನು ಆರ್ಡ್ರ್ ತಗೊಂಡು ನಿಮ್ಮ ಮನೆಗೆ ಡೆಲಿವರಿ ಮಾಡ್ತೀನಿ. ಓಕೆ, ಅಮೌಂಟು ಜಾಸ್ತಿ ಇದೆ ಅಂತಂದೇಳಿ ಆರ್ಡ್ರ್ ಮಾಡ್ದಂಗೆ ಇರಬೇಡಿ, ದಯವಿಟ್ಟು ಆರ್ಡ್ರ್ ಮಾಡಿ. ನಿಮ್ಮ ಮನೆಗೆ ತಲುಪಿಸೋ ಜವಾಬ್ದಾರಿ ನಂದು. ನಾನು ಏನೆಲ್ಲ ತುಂಬ ಸ್ವಚ್ಛವಾಗಿ ಮಾಡಿ ಕೊಡ್ತೀನಿ. ಯಾಕಂದರೆ ನನಗೂ ಎಳೆ ಮಕ್ಕಳಿದ್ದಾವಲ್ವ, ಇವಾಗ 11 ಮಂತ್ ರನ್ನಿಂಗು, ಅವರಿಗೂ ಅದನ್ನೇ ಕೊಡೋದು. ನಿಮ್ಮ ಮಕ್ಕಳು ನನ್ನ ಮಕ್ಕಳು ಒಂದೇ ಥರ ನನಗೆ. ಅವ್ರಿಗೂ ಮಾಡಬೇಕಾದ್ರೆ ನಿಮ್ಮ ಮಕ್ಳಿಗೂ ಮಾಡ್ತೀನಿ. ಓಕೆ, ಅದಕ್ಕೋಸ್ಕರನೇ ಪ್ಲೀಸ್ ಆರ್ಡ್ರ್ ಮಾಡಿ, ದಯವಿಟ್ಟು ಪ್ರೋತ್ಸಾಹ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಲಾಗಲ್ಲಿ. ಮತ್ತು ಇನ್ನೂ ಏನಾದರೂ ನಿಮ್ಮ ಮನಸ್ಸಿಗೆ ಏನಾದರೂ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಒಂದಷ್ಟೇ ಮನೇಲಿ ಸುಮ್ಮನೆ ಕೂತ್ಕೊಂಡಿರೋ ಬದಲು ಏನಾದರೂ ಒಂದು ಬಿಸ್ನೆಸ್, ಚಿಕ್ಕ ನನ್ನ ಇದಕ್ಕೆ ಒಂದು ಚಿಕ್ಕ ಬಿಸ್ನೆಸ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟಿನ್ನೇನಿಲ್ಲ. ಯಜಮಾನ್ರಿಗೂ ಕೇಳಿದೆ, ಅವರು ಸರಿಮ್ಮ ನಿನ್ನ ಇಷ್ಟ, ನಿನ್ಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಮಾಡು, ನಾನು ನಿನ್ಗೆ ಸಪೋರ್ಟ್ ಮಾಡ್ತೀನಿ ಅಂತಂದೇಳಿ ಹೇಳಿದರು. ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು. ಅದು ಏನೋ ಗೊತ್ತಿಲ್ಲ ನನಗೆ, ಯಾವಾಗಿಂದ ಅಂದರೆ ನಮ್ಮ ತಂದೆ ತೀರೋಗಿ ಒಂದು 10-12 ವರ್ಷ ಆಗೋಯ್ತು. ಅವಾಗಿಂದ ನನಗೆ ಅದೊಂದು ಮನಸ್ಸಿಗೆ ಬಂದ್ಬಿಟ್ಟೈತೆ, ನಾನೇ ಸ್ವಂತ ದುಡಿಬೇಕು ಈ ಥರ ಅಂತಂದೇಳಿ. ಅವಾಗಿಂದನೂ ಅಷ್ಟು, ನಮ್ಮ ತಂದೆ ತೀರೋದ್ಮೇಲೆ ನಾನೇ ದುಡಿತಾ ಇದ್ದೆ, ನರ್ಸಿಂಗ್ ಜಾಬ್ಗೆಲ್ಲ ಹೋಗ್ತಾ ಇದ್ನಲ್ವ, ಅದೆಲ್ಲ ಮಾಡ್ತಾಯಿದ್ದೆ. ಜೆರಾಕ್ಸ್ ಅಂಗಡಿಯಲ್ಲೂ ಕೆಲಸ ಮಾಡಿದ್ದೀನಿ, ಪ್ರತಿಯೊಂದು ಕೆಲಸ ಮಾಡಿದ್ದೀನಿ. ಅವಾಗಿಂದ ದುಡ್ದು ದುಡ್ದು ಅಭ್ಯಾಸ ಆಗಿಬಿಟ್ಟಿತ್ತು ನನಗೆ. ಇವಾಗ ಏನಂದರೆ ಮದುವೆ ಆದಮೇಲೆ ನಮ್ಮ ಅತ್ತೆ ಮಾವ ಮತ್ತು ನಮ್ಮ ಯಜಮಾನ್ರು ನಮ್ಮ ಮನೆ ಪದ್ಧತಿಯಲ್ಲಿ ಹೆಣ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗಂಗಿಲ್ಲ, ಮನೆಯಲ್ಲೇ ಬಂದವರಿಗೆ ಹೋದವರಿಗೆ ಅಡುಗೆ ಮಾಡ್ಕೊಂಡಿದ್ದು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಎಲ್ಲರನ್ನ ಸ್ವಚ್ಛವಾಗಿ ಇಟ್ಕೊಂಡು ಮನೆ ಇಟ್ಕೊಂಡು ಚೆನ್ನಾಗಿ ಮಾತಾಡಿಸ್ಕೊಂಡು ಆರಾಮಾಗಿದ್ದರೆ ಸಾಕು ಅಂತಂದೇಳಿ ಈ ಥರ ಹೊರಗಡೆ ಕಳಿಸಲ್ಲ ಅಂತಂದೇಳಿ ಈ ಥರ ಹೇಳಿದ್ರಲ್ವ. ಅದಕ್ಕೆ ಏನು ಮಾಡೋದು ಇವಾಗ, ಅವ್ರಿಗೆ ವಿರುದ್ಧವಾಗಿ ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಆಚೆ ಹೋಗ್ಲಾರ್ದಂಗೆ ಮನೆ ಒಳಗಡೆನೇ ಇದ್ದು ಈ ಥರ ಒಂದು ಬಿಸ್ನೆಸ್, ಚಿಕ್ಕದು ಬಿಸ್ನೆಸ್ಸು ಮಾಡೋಣ ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಹಂತಂತವಾಗಿ ನೋಡೋಣ, ದಿನಕ್ಕೆ ಒಂದು ಬರಲಿ, ಎರಡು ಬರಲಿ, ಒಂದು 10 ಬರಲಿ, ತೊಂದರೆ ಇಲ್ಲ. ಒಟ್ಟು ಮಾಡಬೇಕಂತಂದೇಳಿ ಡಿಸೈಡ್ ಆಗಿಬಿಟ್ಟಿದ್ದೀನಿ. ತುಂಬ ಪ್ರೋತ್ಸಾಹ ಮಾಡಿ.
ತುಂಬ ಡಿಸ್ಟರ್ಬೆನ್ಸ್ ಮಾಡ್ತೀನಲ್ವ? ಏನು ಡಿಸ್ಟರ್ಬೆನ್ಸ್ ಅಂದರೆ ಇದೆ ಕೆಮ್ಮು, ಗಂಟ್ಲು ಬೇರೆ ಹೋಗ್ಬಿಟ್ಟೈತೆ ನಂದು, ಸಿಕ್ಕ ಗಂಟ್ಲು ಹೋಗ್ಬಿಟ್ಟೈತೆ. ಅದ್ರಾಗ ಬೇರೆ ಕರ್ಕರ ಅಂತಂದೇಳಿ ಮಧ್ಯೆ ಸೌಂಡ್ ಬೇರೆ, ಇರಿಟೇಷನು ನಿಮಗೆ ಸಿಕ್ಕಾಪಟ್ಟೆ ನನ್ನ ಕಡೆಯಿಂದ. ಬಟ್ ಏನು ಮಾಡೋದು ಹೇಳಿ, ಇವಾಗ ನಾಳೆಗೆ ಹೆಂಗಿದ್ರು ವೀಡಿಯೋ ಬೇಕಾ ಹಾಕಬೇಕಲ್ವ. ಇವಾಗ ಒಂದಿಬ್ಬರು ಒಂದು ಆ ಥರ ಕಮೆಂಟ್ ಮಾಡಿದ್ರಿ, ನಮ್ಮ ಸಪೋರ್ಟ್ ನಿಮಗಿರುತ್ತೆ ಅಂತಂದೇಳಿ, ಅವರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಅಮೌಂಟ್ ಎಷ್ಟು ಅಂತ ಕೇಳಿದ್ರಿ, ನಾನು ರಿಪ್ಲೈ ಮಾಡಿದ್ದೀನಿ. ಅರ್ಧ ಕೆಜಿಗೆ 400 ಆಗುತ್ತೆ. ಒಂದು 20 ಐಟಮ್ ಹಾಕಿ ಮಾಡ್ತೀವಿ ಅಲ್ವಾ, ಎಲ್ಲ ಬೆಲೆನೂ ರೇಟು ಜಾಸ್ತಿ, ನಿಮಗೆ ಗೊತ್ತಿರುತ್ತೆ ಎಷ್ಟು ಕಾಳುಗಳು ಹಾಕ್ತೀವಿ, ಅದಕ್ಕೆಲ್ಲ ಎಷ್ಟು ಬೆಲೆ ಅಂತಂದೇಳಿ ನಿಮಗೂ ಗೊತ್ತಿರುತ್ತೆ. ಸೊ ಹಂಗಾಗಿ 20 ಐಟಮ್ಗೆ ಅರ್ಧ ಕೆಜಿ ಹಿಟ್ಟಿಗೆ ಒಂದು 400 ಆದರೂ ಬೇಡವಾ ಅಲ್ವಾ? ಅದೇ ನೋಡಿ, ಒಂದು ಸಾರಿ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ, ಹೇಗಿದೆ ಅಂತಂದೇಳಿ ತಿಳಿಸಿ. ಇಷ್ಟ ಆದರೆ ಮತ್ತೆ ನೀವು ಆರ್ಡ್ರ್ ಮಾಡ್ಕೋಬೋದು. ಓಕೆ, ನಾನು ಲೈವಲ್ಲಿ ಮತ್ತೆ ಸರಿಗಿರಿ ಇಟ್ಟು ಮಾಡಬೇಕಾದ್ರೆ ಲೈವಲ್ಲಿ ತೋರಿಸ್ತೀನಿ ಎಷ್ಟು ಆರ್ಡ್ರ್ ಬಂದಿದೆ, ಮತ್ತು ಎಷ್ಟೆಲ್ಲ ಕಾಳು ಹಾಕಿ ಎಷ್ಟೆಲ್ಲ ಪ್ರೋಟೀನ್ ಅಂಶಗಳೆಲ್ಲ ಹಾಕಿ ರಾಗಿ ಸರಿ ಮಾಡ್ತಾಯಿದ್ದೀನಿ ಅನ್ನೋದನ್ನು ಲೈವ್ ನಿಮಗೆ ತೋರಿಸ್ಬಿಟ್ಟೆ ನಾನು ಮಾಡ್ತೀನಿ. ಆಗಲೇ ಅದಕ್ಕಿಂತ ಮುಂಚೆ ಎಲ್ಲ ವೀಡಿಯೋ ಹಾಕ್ಬಿಟ್ಟಿದ್ದೀನಿ, ಏನೆಲ್ಲ ಐಟಮ್ಸ್ಗಳೆಲ್ಲ ಹಾಕಿದ್ದೀನಿ ಅಂತಂದೇಳಿ. ನಾನು ಸ್ವಲ್ಪ ಓಲ್ಡ್ ವೀಡಿಯೋಗಳು ನೀವು ಚೆಕ್ ಮಾಡಿದರೆ ಸಿಕ್ಬಿಡುತ್ತೆ, ಚೆಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇಷ್ಟ ಆದರೆ ಪ್ರೋತ್ಸಾಹ ಮಾಡೋಕ್ಕೆ ಮನಸ್ಸಿದ್ದರೆ ಪ್ರೋತ್ಸಾಹ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thanks for watching, ಧನ್ಯವಾದಗಳು. ನನ್ನ ದೊಡ್ಡ ಒಂದು ಡ್ರೀಮ್ ಅಂದರೆ ಇದೆ, ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಮಾಡಬೇಕು. ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಬರೀ ಮನೆಯಲ್ಲೇ ಸೀಮಿತ ಅಲ್ಲ, ಬರೀ ಪಾತ್ರೆ ತೊಳೆಯೋಕ್ಕೆ, ಒಂದು ಬಟ್ಟೆ ಒಗೆಯೋಕ್ಕೆ, ಮಕ್ಕಳದ್ದು ತಿಕ್ಕ ತೊಳೆಯೋಕ್ಕೆ, ಗಂಡ ಬರೋ ತಡ ಎದ್ರುಕೊಂಡು ಬೇಗ ಬೇಗ ಅಡುಗೆ ಮಾಡಿ ಇಕ್ಕೋಕ್ಕೆ, ಬರೀ ಇದಕ್ಕೆ ಮಾತ್ರ ಸೀಮಿತ ಅಲ್ಲ ಒಂದು ಹೆಣ್ಣು. ಎಲ್ಲದು ಪ್ರತಿಯೊಂದೂ ನಿಭಾಯಿಸಬೇಕು. ಅಕಸ್ಮಾತ್ ಗಂಡಗೆ ಏನೋ ಒಂದು ಕಷ್ಟ ಬಂತು ಅಂತ ಅಂದ್ಕೊಳ್ಳಿ, ಎಲ್ಲದು ಪ್ರತಿಯೊಂದೂ ಬಾಯ್ಸ್ ಮೇಲೆ ಡಿಪೆಂಡ್ ಆಗಿ ಇರಬಾರ್ದು. ಇವಾಗ ಯಜಮಾನ್ರಿಗೆ ಚೆನ್ನಾಗಿದ್ದಾರೆ, ದುಡಿತಾರೆ, ಹೊರಗಡೆಯಿಂದ ತಂದಾಕ್ತಾರೆ, ಓಕೆ, ಸೆಕೆಂಡ್ರಿ. ನೆಕ್ಸ್ಟು ಅಕಸ್ಮಾತ್ ಹುಷಾರಿಲ್ದಂಗಾದರೆ, ಏನೋ ಆಮೇಲೆ ಜಾಬ್ ಹೊರಟೋದ್ರೆ, ಕೆಲಸ ಇಲ್ದಂಗಾದರೆ, ನಮ್ಮ ಟೈಮ್ ಸರಿಗಿಲ್ದಾಗ ಏನಾದರೂ ಒಂದು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಆವಾಗ ಒಂದು ಹೆಣ್ಣು ಈ ಥರ ಹೆಂಡ್ತಿ ಆಗಿರೋಳು ಈ ಥರ ಏನಾದರೂ ಸಂಪಾದನೆ ಮಾಡಿದರೆ, ಒಳ್ಳೆ ರೀತೀಲಿ ಸಂಪಾದನೆ ಮಾಡಿ ಮನೇನ ನಡ್ಸ್ಕೊಂಡು ಹೋಗ್ಬೋದು ಅಲ್ವಾ? ಅದೇ ಯೋಚನೆ ನನಗೂ ಇರೋದು.
ಪ್ರತಿಯೊಂದನ್ನು ಗಂಡನ ಮೇಲೇ ಡಿಪೆಂಡ್ ಆಗಿ ಇರಬಾರ್ದು. ನನ್ನಿಂದನೂ ಒಂದು ಸ್ವಲ್ಪ ನನ್ನ ಗಂಡಗೆ ಹೆಲ್ಪ್ ಆಗಲಿ, ಗಂಡನಿಂದನೂ ನನಗೂ ಹೆಲ್ಪ್ ಆಗಲಿ, ಈ ಥರ ಹಂಗೆ ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್, ಇಬ್ರದ್ದು ಹೊಂದಾಣಿಕೆ ಇರಬೇಕು ಚೆನ್ನಾಗಿ. ಹಂಗಂತಂದೇಳಿ ನಾವು ದುಡಿತಾ ಇದ್ದೀವಿ ಅಂತಂದೇಳಿ ಹೆಣ್ಮಕ್ಳು ಅಹಂಕಾರ ಪಡೆಯೋದಲ್ಲ. ನಾನು ದುಡಿತಾ ಇಲ್ವಾ, ನಾನು ತಂದಾಕ್ತಾ ಇಲ್ವಾ ಅಂತಂದೇಳಿ ಆ ಥರ ಅಹಂಕಾರ ಅಲ್ಲ. ನಾವು ಮಾಡೋದು ನಮ್ಮ ಮಕ್ಳಿಗೋಸ್ಕರನೇ, ನಮಗೋಸ್ಕರನೇ ಅಲ್ವಾ? ನನ್ನ ಗಂಡನೂ ದುಡಿತಾ ಇರೋದು ಯಾರಿಗೋಸ್ಕರ? ನನಗೋಸ್ಕರ, ನನ್ನ ಮಕ್ಳಿಗೋಸ್ಕರ. ಬಟ್ ಅದೇ ಭಾವನೆದಲ್ಲೂ ಹೆಂಡ್ತಿನೂ ಅದೇ ಭಾವನೆದಲ್ಲಿ ಇರಬೇಕು. ನನ್ನ ಗಂಡನಿಗೋಸ್ಕರನೇ ದುಡಿಬೇಕು, ನನ್ನ ಮಕ್ಳಿಗೋಸ್ಕರ ದುಡಿಬೇಕು ಅಂತಂದೇಳಿ ಅಷ್ಟೇ. ಇರೋಷ್ಟು ದಿನ, ಎಷ್ಟು ದಿನ ಇರ್ತೀವಿ ಗೊತ್ತಿಲ್ಲ, ಇರೋಷ್ಟು ದಿನ ಒಳ್ಳೆ ರೀತಿಲಿ ಬದುಕಬೇಕು ಅನ್ನೋದೊಂದು ನನಗೆ ಆಸೆ. ನನ್ನಿಂದ ಸಹಾಯ ಆಗಬೇಕು ಆ ಥರ ನನಗೆ, ಆ ಥರ ಇದು ನನ್ನ ಮನಸ್ಸಿರೋದು. ನೋಡೋಣ, ಇದಕ್ಕೊಂದು ಕೈ ಹಾಕಿದ್ದೀನಿ, ಬಟ್ ಇದು ಎಲ್ಲೆಲ್ಲಿಗೆ ಹೋಗುತ್ತಂತ ಗೊತ್ತಿಲ್ಲ. ಬಟ್ ಇನ್ನೂ ನಾನು ಜಾಸ್ತಿ ಹೆಚ್ಚೆಚ್ಚಾಗಿ ಜನಕ್ಕೆ ಇನ್ನೂ ಗೊತ್ತಿಲ್ಲ ನಂದು ಪರಿಚಯ. ಇವಾಗ ಒಂದು ಯೂಟ್ಯೂಬಲ್ಲಾದರೆ 1600 ಚಿಲ್ಲರೆ ಅಷ್ಟು ಜನಕ್ಕೆ ಮಾತ್ರ ನಾನು ಗೊತ್ತು ನಯನ ಅಂತಂದೇಳಿ. ಆಮೇಲೆ ಇನ್ಸ್ಟಾಗ್ರಾಮ್ದಲ್ಲಿ ಹೋದರೆ 8000 ಜನ, 8200 ಚಿಲ್ಲರೆ, 270 ಆ ಥರ ಇದ್ದಾರೆ. ಅವರಿಗೆ ಗೊತ್ತು, ನಾನು ನನ್ನ ಮಕ್ಕಳದ್ದು ಅವ್ರದ್ದು ಗೊತ್ತು. ಯೂಟ್ಯೂಬಲ್ಲಿ ಈಗ ರೀಸೆಂಟಾಗಿ ಪರಿಚಯ ಆಗ್ತಾ ಇದ್ದೀನಿ ಮಕ್ಕಳಾದ್ಮೇಲೇ ಅಲ್ವಾ. ಹಾಗೆ ಹೆಚ್ಚೆಚ್ಚಾಗಿ ಒಬ್ಬರಿಂದ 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 ಈ ಥರ ಕಾಂಟ್ಯಾಕ್ಟ್ ಆಗ್ಬೋದು, ಪರಿಚಯ ಆಗ್ಬೋದು ನನ್ನ ವಿಡಿಯೋ ಮೂಲಕ. ಸೊ ಹಂಗಾಗಿ ನಿಮಗೆ ಯಾರಿಗಾದರೂ ಆರ್ಡ್ರು ಮಾಡೋಕ್ಕೆ ಮನಸ್ಸಿದ್ದರೆ, ಇಚ್ಛೆ ಇದ್ದರೆ ದಯವಿಟ್ಟು ಆರ್ಡ್ರ್ ಮಾಡಿ. ನಾನು ನಂಬರ್ ಹಾಕಿರ್ತೀನಿ, ದಯವಿಟ್ಟು ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ, ಮೆಸೇಜ್ ಮಾಡಿ ಸಾಕು. ನಾನು ಕಾಲ್ ರಿಸೀವ್ ಮಾಡಲ್ಲ, ಮೆಸೇಜ್ ಮಾಡಿ. ಯಾಕಂದರೆ ಒಬ್ರು ಕಾಲು ರಿಸೀವ್ ಮಾಡಿದ್ರೆ ಇನ್ನೊಬ್ರಿಗೆ ಇದಾಗುತ್ತೆ. ಎಷ್ಟು ಅಮೌಂಟು ಏನು ಅಂತಂದೇಳಿ ನಾನು ಅಲ್ಲೇ ಹೇಳ್ಬಿಡ್ತೀನಿ, ಈ ವಿಡಿಯೋದಲ್ಲೂ ಹೇಳಿರ್ತೀನಿ. ಓಕೆ, thanks for watching, ಧನ್ಯವಾದಗಳು. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಅಮೌಂಟು ಜಾಸ್ತಿ ಆಯಿತು ಅಂತಂದೇಳಿ ಅಂದ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಡೈಲಿ ಯೂಸಿಗೆ ಮಾಡುವಂತಹ ಆಹಾರಗಳು ಎಷ್ಟು ರೇಟ್ ಇದಾವಂತ ನಿಮಗೆ ಗೊತ್ತಿದೆ. ನೀವು ಅದ್ರ ಮೇಲೆ ಒಂದು ಸಾರಿ ಯೋಚನೆ ಮಾಡಿ, 20 ಐಟಮ್ ಹಾಕಿ ಮಾಡ್ತಾ ಇದ್ದೀವಿ ಅಲ್ವಾ ಕಷ್ಟಪಟ್ಟು ಅಂತಂದೇಳಿ ಅದ್ರ ಬಗ್ಗೆ ಯೋಚನೆ ಮಾಡಿ, ಆಮೇಲೆ ಏನೇ ಆಗಲಿ ಮಾತಾಡಿ ಮುಂದೆ. ದಯವಿಟ್ಟು ಆರ್ಡ್ರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು. ಹುಷಾರಿಲ್ಲ ಅಂದ್ರೂ ವೀಡಿಯೋ ಮಾಡ್ತಾಯಿದ್ದೀನಿ, ಏನೋ ಸುಮ್ಮನೆ ಹಂಗೆ ನಾಳೆಗೆ ವಿಡಿಯೋ ಸಿಕ್ಕಿಲ್ಲಲ್ಲ ಅಂತಂದೇಳಿ. ಹಂಗೆ ಇದರಿಂದೂ ಒಂದಿಬ್ಬರು ಮೂರು ಅಮೌಂಟ್ ಎಷ್ಟು ಅಂತೆಲ್ಲ ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಲಾಗ್ ಮಾಡಿದ್ರೆ ಆಯಿತು ಅಂತಂದೇಳಿ. ಯಾಕಂದರೆ ನೋಡೋರಿಗೂ ಗೊತ್ತಾಗಬೇಕಲ್ವ ಎಷ್ಟು ಅಮೌಂಟು ಏನು ಅಂತಂದೇಳಿ. ಸುಮ್ಮನೆ ಅಮೌಂಟ್ ಹೇಳಿದರೆ ಗೊತ್ತಾಗಲ್ಲ, ಅದಕ್ಕೇನೆಲ್ಲ ಐಟಮ್ಸ್ ಹಾಕ್ತೀವಿ, ಹೆಂಗೆಲ್ಲ ಮಾಡ್ತೀವಿ ಅನ್ನೋದು ಗೊತ್ತಿರುತ್ತೆ. ಓಕೆ, ಮತ್ತು ಇವಾಗ ಒಂಚೂರು ಈಗ ಮಾತು ಸ್ಟಾಪ್ ಮಾಡಿದ ಮೇಲೆ ಅವು ಐಟಮ್ಸ್ಗಳನ್ನು ನಾನು ಇದರಲ್ಲಿ ಹಾಕಿರ್ತೀನಿ, ಏನೆಲ್ಲ ಕಾಳು ಹಾಕಿರ್ತೀನಿ ಅನ್ನೋದನ್ನು ನೀವು ನೋಡ್ಬೋದು. ಅಂದರೆ ಇನ್ನೊಂದು 2-3 ಐಟಮ್ನ ತರಿಸಿ ಆ್ಯಡ್ ಮಾಡಬೇಕು, ಪಿಸ್ತಾ ಅಂಥದ್ದೆಲ್ಲ ತರಿಸಿ ಆ್ಯಡ್ ಮಾಡ್ತೀನಿ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಪ್ರೋತ್ಸಾಹಿಸಿ. ನಿಮ್ಗೆ ಇಷ್ಟ ಇದ್ದರೆ ಆರ್ಡ್ರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.
ಬಳಸುವಂತಹ ರಾಗಿ ಸರಿ ಹಿಟ್ಟನ್ನು ನಾನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಐಟಮ್ಗಳೆಲ್ಲ ಹಾಕಿ ಸರಿ ಮಾಡ್ತೀನಿ ಅನ್ನೋದು ನಿಮಗೆ ಮುಂಚಿತವಾಗಿ ಗೊತ್ತಿದೆ. ಹಾಗಾಗಿ ಅದನ್ನು ಕೆಲವರೆಲ್ಲ ಮಾಡೋಕ್ಕೆಲ್ಲ ಟೈಮಿಂಗ್ಸ್ ಇರಲ್ಲ, ಮನೆಯಲ್ಲಿ ಮಕ್ಕಳ ಜೊತೆ ಆಗಲಿ ಇಲ್ಲಾಂದರೆ ಮನೆ ಕೆಲಸದಲ್ಲಿ ಎಲ್ಲಾದರೂ ತೊಡ್ಕೊಂಡಿರ್ತೀರ, ಅಂಥವರಿಗೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲಿ ಈ ಥರ ಸರಿ ಹಿಟ್ಟು ನನ್ನ ಮಕ್ಕಳಿಗೆ ಮಾಡ್ಕೊತೀನಲ್ವ, ಹಾಗೆ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಕೊಡಬೇಕು, ಮಾರಬೇಕಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಯಾರಿಗಾದರೂ ಬೇಕು ಅಂತಂದರೆ ಅರ್ಧ ಕೆಜಿ 1 ಕೆಜಿ ಈ ಥರ ಬೇಕು ಅಂತಂದರೆ ನೀವು ನನಗೆ ಆರ್ಡ್ರು ಮಾಡ್ಬೋದು. ನಾನು ನಿಮಗೆ ಸೇಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದೇ ಹೊಸ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಎಷ್ಟೋ ಜನಕ್ಕೆ ರಾಗಿ ತೊಳಿಬೇಕು, ಒಣಗಾಕಬೇಕು, ಕಾಳುಗಳೆಲ್ಲ ತಂದು ಹುರಿಬೇಕು, ಅದೆಲ್ಲ ತುಂಬ ಹೆವಿ ಕೆಲಸ ಇರೋದ್ರಿಂದ ಕೆಲವರೆಲ್ಲ ಮಾಡಲ್ಲ. ಹಾಗಾಗಿ ನಾನು ತುಂಬ ಈಸಿಯಾಗಿ ನಿಮಗೆ ಮಾಡಿ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೆ. ಬೇಕಿದ್ದವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಓಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕಮೆಂಟ್ ಬಾಕ್ಸಲ್ಲಿ ನೀವು ಹೇಳಿದರೆ ನಾನು ಅದೇ ಪ್ರಕಾರ ನಿಮಗೆ ಮಾರಾಟ ಮಾಡ್ತೀನಿ. ನೀವು ಇರುವಂಥ ಜಾಗದಲ್ಲಿಯೇ ನಿಮ್ಮ ಮನೆಗೆ ತಲುಪುತ್ತೆ. ಓಕೆ, ಏನಂತಂದೇಳಿ ನಿಮ್ಮ ಅನಿಸಿಕೆ ನನಗೆ ತಿಳಿಸಿ. ನಾನು ತುಂಬ ಕಾತುರದಿಂದ ಕಾಯ್ತಾ ಇರ್ತೀನಿ. ಹಾಗೆ ಈ ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಬೋದು.
ಹಲೋ, ನಮಸ್ಕಾರ.